ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ಮೋದಕ ಮಾಡುವ. ಈಗ ಇದಕ್ಕೆ ತುಪ್ಪ, ಅರ್ಧ ಸಿದ್ಧ ಹಿಟ್ಟು ಹಾಕಿದ್ದೆ ನಾನು. ಈಗ ಹಿಟ್ಟು, ಗೋಧಿ ಹಿಟ್ಟು ಅರ್ಧ ಸಿದ್ದೆ ತುಪ್ಪದ ಜೊತೆ ಕೆಂಪಾಗಿ ಹುರಿಯ. ಗಣಪತಿಗೆ ತುಂಬಾ ಇಷ್ಟ ಮೋದಕ ಅಂದ್ರೆ. ಮುದಕರಾತ ಮೋದಕಂ ಸದಾ ವಿಮುಕ್ತಿ ಸಾಧಕಂ ಕಲಾವಧಾರತಂಸಕಂ ವಿಲಾಸಿ ಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೇವ ದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ ತಂ ವಿನಾಯಕಂ. ಈಗ ಒಂದು ಕಾಯಿ ಹಾಕಿದ್ದೆ ಮೋದಕಕ್ಕೆ. ಬೆಲ್ಲ, ಸ್ವಲ್ಪ ನೀರು, ಸಕ್ಕರೆ. ಮತ್ತೆ ಇದು ಅಷ್ಟೇ ಸರಿಯಾಗಿ ಪಾಕ ಬರ. ಮೋದಕ ಪಾಕ ಬಂತು ಈಗ. ಈಗ ಇದಕ್ಕೆ ಹಿಟ್ಟು ಹಾಕ, ಗೋಧಿ ಹಿಟ್ಟು ತುಪ್ಪದಲ್ಲಿ ಹುರಿದಿಟ್ಟದ್ದು. ಈಗ ಕಟ್ಟವು ಅದನ್ನ ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ಟವು. ಮೋದಕವನ್ನ ಚೌತಿ ಹಬ್ಬದಲ್ಲಿ ಅಷ್ಟೇ ಮಾಡುದು ನಂಗ. ಫುಲ್ ತಣ್ಣಗಾಗವು ಇದು. ಈಗ ಮೋದಕ ತಣ್ಣಗಾತು. ಎಷ್ಟು ತಣ್ಣಗಾದ್ರೂ ಕೊಟ್ಟಲು ಬರ್ತಿದು. ಗಣಪತಿಗೆ ತುಂಬಾ ಇಷ್ಟ ಮೋದಕ ಅಂದ್ರೆ.
ಸ್ವಲ್ಪ ಬಿಸಿ ಇದ್ದು. ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.